ಒಂದು ಸಾಹಸಕ್ಕೆ ಸಿದ್ಧರಾಗಿ ಬಣ್ಣದ ಬೆಟ್ಟದ ಗುಟ್ಟು ಎಂಬ ಕಥೆ ಇಲ್ಲಿದೆ. ಒಂದು ದಿನ ಸನ್ನಿ ಎಂಬ ಮೋಡದ ನಾಯಿ ಮರಿಯೊಂದು ಬೆಟ್ಟದ ತುದಿಯಲ್ಲಿ ತನ್ನ ಸ್ನೇಹಿತರಾದ ರೋಲೋ ಎಂಬ ಉರುಳುವ ಮುಳ್ಳುಹಂದಿ ಮತ್ತು ನುನಿ ಎಂಬ ಬಾಹ್ಯಾಕಾಶ ಜೀವಿ ಜೊತೆ ವಾಸಿಸುತ್ತಿದ್ದರು. ಸನ್ನಿ ಯಾವಾಗಲೂ ನಗುನಗುತ್ತಾ ಇರುತ್ತಿತ್ತು, ತನ್ನ ಕಿರುಘಂಟೆಗಳಂತಹ ಬೊಗಳೆಗಳಿಂದ ಮತ್ತು ಇಂದ್ರಧನುಸ್ಸಿನ ಹಾದಿಗಳನ್ನು ಬಿಡುವುದರಿಂದ ಖ್ಯಾತಿ ಪಡೆದಿತ್ತು. ರೋಲೋ ತನ್ನ ವೇಗದ ಹೊರತಾಗಿ ತನ್ನ ಸಣ್ಣ ಸೊಂಟದ ಚೀಲದಲ್ಲಿ ತಿಂಡಿಗಳನ್ನು ಇಟ್ಟುಕೊಂಡಿದ್ದರಿಂದ ಹೆಸರುವಾಸಿಯಾಗಿದ್ದನು. ನುನಿ ಮೂರು ಕಣ್ಣುಗಳನ್ನು ಹೊಂದಿರುವ ಜೀವಿ, ತನ್ನ ಮಿಂಚುವ ಗುಳ್ಳೆಗಳಿಂದ ಸಂವಹನ ನಡೆಸುತ್ತಿತ್ತು ಮತ್ತು ಭೂಮಿಯ ಬಂಡೆಗಳನ್ನು ಸಂಗ್ರಹಿಸುವ ಹವ್ಯಾಸವನ್ನು ಹೊಂದಿತ್ತು. ಒಂದು ದಿನ ಬೆಟ್ಟದ ಮೇಲೆ ಒಂದು ನಿಗೂಢ ನೆರಳು ಆವರಿಸಿತು. ಸೂರ್ಯನ ಬೆಳಕು ಮರೆಯಾಗುತ್ತಿತ್ತು ಮತ್ತು ಆ ಪ್ರದೇಶವು ಕತ್ತಲೆಯಾಗಲು ಪ್ರಾರಂಭಿಸಿತು. ಸನ್ನಿಗೆ ಇದು ತುಂಬಾ ದುಃಖ ತಂದಿತು, ಏಕೆಂದರೆ ಸೂರ್ಯನ ಬೆಳಕು ಅವಳ ನೆಚ್ಚಿನ ಸ್ನೇಹಿತ ಮತ್ತು ಅವಳ ರೋಮಾಂಚಕ ಚರ್ಮವು ಸ್ವಲ್ಪ ಮಂದವಾಗಲು ಪ್ರಾರಂಭಿಸಿತು. "ಏನಾಗಿದೆ ಎಂದು ನೋಡೋಣ!" ಎಂದು ರೋಲೋ ಉತ್ಸಾಹದಿಂದ ಹೇಳಿದನು, "ನಾನು ಸೂಪರ್ ವೇಗದಲ್ಲಿ ಓಡಬಲ್ಲೆ!" ನುನಿ ತನ್ನ ಗುಳ್ಳೆ ಹಾರುವ ತಟ್ಟೆಯನ್ನು ನೀಡಿದಳು, "ಮೇಲಿನಿಂದ ನೋಡುವುದು ಇನ್ನೂ ಉತ್ತಮ! ನನ್ನ ಗುಳ್ಳೆಗಳು ಒಂದು ಅದ್ಭುತ ಪ್ರಯಾಣವನ್ನು ನೀಡುತ್ತವೆ." ಅವರು ಸಮಸ್ಯೆಯನ್ನು ಕಂಡುಹಿಡಿಯಲು ಪ್ರಯಾಣ ಬೆಳೆಸಿದರು. ಅವರು ಬೆಟ್ಟದ ಮೇಲೆ ಒಂದು ಮಿಂಚುವ ಹಾದಿಯನ್ನು ಕಂಡುಕೊಂಡರು. "ಇದು ಮಾಂತ್ರಿಕ ಕನಸಿನ ಮಾರ್ಗ!" ಎಂದು ಸನ್ನಿ ಸಂತೋಷದಿಂದ ಕಿರುಚಿದಳು. ಅವರು ಅದನ್ನು ಹಿಂಬಾಲಿಸಿದರು. ಅದು ಬೆಟ್ಟದ ಪಕ್ಕದಲ್ಲಿರುವ ಒಂದು ಗುಪ್ತ ಗುಹೆಗೆ ಕರೆದೊಯ್ಯಿತು. ಒಳಗೆ ಒಂದು ದೊಡ್ಡ, ಗೂಢ ಮೋಡದ ದೈತ್ಯ ಸೂರ್ಯನನ್ನು ತಡೆಯುತ್ತಿತ್ತು. ಅದು ನೋಡಲು ಭಯಾನಕವಾಗಿತ್ತು, ಆದರೆ ಸನ್ನಿಗೆ ಮಾತ್ರ ಅದು ದುಃಖದಿಂದ ಕೂಡಿರುವುದು ಅರ್ಥವಾಯಿತು. ಸನ್ನಿ ಸ್ವಲ್ಪ ಭಯಭೀತಳಾದರೂ ಧೈರ್ಯದಿಂದ ತನ್ನ ಸೂರ್ಯನ ಬೆಳಕನ್ನು ಬಳಸಿದಳು. ಸೂರ್ಯನ ಕಿರಣಗಳು ಮೋಡದ ದೈತ್ಯನ ಮೇಲೆ ಬಿದ್ದಾಗ ಅದು ಹಿಂದಕ್ಕೆ ಸರಿದು, "ನಾನು ಒಂಟಿಯಾಗಿರುವುದನ್ನು ಇಷ್ಟಪಡುವುದಿಲ್ಲ" ಎಂದು ಹೇಳಿತು. ರೋಲೋ ದೈತ್ಯನನ್ನು ವಿಚಲಿತಗೊಳಿಸಲು ವೇಗವಾಗಿ ಸುತ್ತು ಹೊಡೆಯಲು ಪ್ರಯತ್ನಿಸಿದ. ನುನಿ ತನ್ನ ಮೂರನೇ ಕಣ್ಣಿನಿಂದ ಏನಾಗುತ್ತಿದೆ ಎಂದು ನೋಡಲು ಪ್ರಯತ್ನಿಸಿದಳು. ನುನಿ, ಮೋಡದ ದೈತ್ಯನು ಬಣ್ಣದ ಇಂದ್ರಧನುಸ್ಸುಗಳನ್ನು ಕಳೆದುಕೊಂಡಿದ್ದರಿಂದ ಒಂಟಿತನವನ್ನು ಅನುಭವಿಸುತ್ತಿದ್ದಾನೆಂದು ಕಂಡುಕೊಂಡಳು. ಅವನು ಸ್ನೇಹಿತರಿಲ್ಲದೆ ದುಃಖಿತನಾಗಿದ್ದನು. ಸ್ನೇಹಿತರು ಸಹಾಯ ಮಾಡಲು ನಿರ್ಧರಿಸಿದರು. ಸನ್ನಿ ತನ್ನ ಸೂರ್ಯನ ಬೆಳಕಿನಿಂದ ಒಂದು ಚಿಕ್ಕ ಇಂದ್ರಧನುಸ್ಸನ್ನು ತಯಾರಿಸಿದಳು. ರೋಲೋ ತನ್ನ ತಿಂಡಿ ಚೀಲದಿಂದ ದೈತ್ಯನಿಗೆ ಇಷ್ಟವಾದ ತಿಂಡಿಗಳ ಪೆಟ್ಟಿಗೆಯನ್ನು ತಂದನು, ಅವನು ಹಂಚಿಕೊಳ್ಳಲು ಇಷ್ಟಪಡುತ್ತಿದ್ದನು. ನುನಿ ತನ್ನ ಗುಳ್ಳೆ ಹಾರುವ ತಟ್ಟೆಯಿಂದ ಅದ್ಭುತ ಪ್ರಪಂಚದ ಚಿತ್ರಗಳನ್ನು ಮತ್ತು ಮೋಜಿನ ಸಾಹಸಗಳನ್ನು ತೋರಿಸಿದಳು. ಇವೆಲ್ಲವೂ ಅವನ ಮನಸ್ಸನ್ನು ಸಂತೋಷಪಡಿಸಿದವು. ಅವರ ಸಹಾಯದಿಂದ ಮೋಡದ ದೈತ್ಯ ನಗಲು ಪ್ರಾರಂಭಿಸಿತು ಮತ್ತು ಸೂರ್ಯನಿಗೆ ದಾರಿ ಮಾಡಿಕೊಟ್ಟಿತು. ಸೂರ್ಯನು ಮತ್ತೆ ಪ್ರಕಾಶಿಸಿದಾಗ ಇಂದ್ರಧನುಸ್ಸು ಹಿಂದಿರುಗಿತು. ಸ್ನೇಹಿತರು ತಮ್ಮ ಸ್ನೇಹದಿಂದ ಮತ್ತು ಪರಸ್ಪರ ಸಹಾಯ ಮಾಡುವುದರಿಂದ ಯಾರ ಮನಸ್ಸನ್ನಾದರೂ ಬದಲಾಯಿಸಬಹುದು ಎಂಬುದನ್ನು ಕಲಿತರು. ಅವರು ರೋಲೋನ ಬಿಡಿ ಭಾಗಗಳನ್ನು ಬಳಸಿ ಒಂದು ಚಿಕ್ಕ ರೈಲು ಮಾರ್ಗವನ್ನು ಒಟ್ಟಿಗೆ ನಿರ್ಮಿಸಿದರು. ನಂತರ ಅವರು ಒಂದು ಪಿಕ್ನಿಕ್ ಮಾಡಲು ನಿರ್ಧರಿಸಿದರು. ಅವರು ಪಿಕ್ನಿಕ್ನಲ್ಲಿ ಕುಳಿತಾಗ ಲಿಯಾಮ್ ಎಂಬ ಹುಡುಗನಿಗೆ ಸೂಪರ್ ಹೀರೋಗಳ ಬಗ್ಗೆ ಕನಸುಗಳು ಬಂದವು. ಅವನ ಸ್ನೇಹಿತರು ಅವನೊಂದಿಗೆ ಸೇರಿಕೊಂಡರು. ಆಕಾಶದಲ್ಲಿ ಮಿಂಚು ಹೊಳೆಯುತ್ತಿತ್ತು ಮತ್ತು ಎಲ್ಲರೂ ನಕ್ಕರು. ಜೀವನವು ಎಷ್ಟು ಅದ್ಭುತವಾಗಿದೆ ಎಂಬುದನ್ನು ಅರಿತುಕೊಂಡರು. ನೀವು ಆನ್ಲೈನ ಒಳ್ಳೆಯ ಕೇಳುಗರೋ ನೋಡೋಣ. ನೀವು ಕೆಳಗಿನ ಪ್ರಶ್ನೆಗೆ ಉತ್ತರಿಸಬಹುದೇ? ಮೋಡದ ದೈತ್ಯ ಏಕೆ ದುಃಖಿತನಾಗಿದ್ದನು? ನೀವು ಹೇಗೆ ಮಾಡಿದ್ದೀರಿ ನೋಡೋಣ. ಉತ್ತರ: ಮೋಡದ ದೈತ್ಯ ಇಂದ್ರಧನುಸ್ಸುಗಳನ್ನು ಕಳೆದುಕೊಂಡಿದ್ದರಿಂದ ಮತ್ತು ಸ್ನೇಹಿತರಿಲ್ಲದ ಕಾರಣ ದುಃಖಿತನಾಗಿದ್ದನು. ನೀವು ಅತ್ಯುತ್ತಮ ಕೆಲಸ ಮಾಡಿದ್ದೀರಿ. ಈ Storypie ಕಥೆಯನ್ನು ನೀವು ಆನಂದಿಸಿದ್ದೀರಿ ಎಂದು ಭಾವಿಸುತ್ತೇನೆ. ಮುಂದಿನ ಬಾರಿ ಭೇಟಿಯಾಗೋಣ.